ರೈತರು ತಮ್ಮ ಜಮೀನಿಗೆ ಹೋಲಿಕೆ ದಾರಿ ಸಮಸ್ಯೆ ಎಷ್ಟೊಂದು ಗಂಭೀರತೆ ಅದ ರಾಜ್ಯದಲ್ಲಿ ಅಂತಂದ್ರ, ದಿನನಿತ್ಯ ರೈತರ ಮಧ್ಯದಲ್ಲಿ ಜಗಳ, ಹೊಡೆದಾಟ, ಕೆಲವೊಂದು ಭಾಗದಲ್ಲಿ ಕೊಲೆ ಆದಂತ ಉದಾಹರಣೆ ಅದಾವ. ಇದೇ ವಿಷಯವಾಗಿ ನಾವು ಅಖಂಡ ಕನ್ನಡ ರೈತ ಸಂಘ ನಿರಂತರ ಹೋರಾಟ ಮಾಡಿದೆವು. ಕನ್ನಡ ಹನ್ನೆರಡು ವರ್ಷಗಳ ಮೇಲ್ಪಟ್ಟು ಹೋರಾಟ ಮಾಡಿ ಕಂದಾಯ ಸಚಿವರ ಹತ್ರ ಕೂಡ ಸಾಕಷ್ಟು ಬಾರಿ ಹೋಗಿ ಮನವಿ ಮಾಡಿಕೊಂಡಿದ್ದೆವು. ಬಹಳ ಹೋರಾಟ ಮಾಡಿದ ತಕ್ಷಣ ಅವ್ರಿಗೆ ಏನೋ ಬ್ಯಾಸತ್ತು, ಬಹಳ ಕಿರಿಕಿರಿ ಭಾಳ ಆಗ್ಯದಪ್ಪ ತಿಕ್ಕೊಂಡು ಒಂದು ಕಾಟಾಚಾರಕ್ಕೆ ಸುತ್ತೋಲೆ ಹೊಡಿಸಿದ್ರು. ಆ ಸುತ್ತೋಲೆ ಅಡ್ಡ ಒಡಿಮೆ ದೀಪಾಟಂಗ ಮಾಡಿದ್ರು. ತಹಸೀಲ್ದಾರ್ಗಳು ಆ ಸುತ್ತೋಲೆನ ಸರಿ ಇಲ್ಲ ತಿಳ್ಕೊಂಡೇಳಿ ಅವರು ದಾರಿ ಮಾಡ್ಕೊಡಕತ್ತಿಲ್ಲ. ನಕ್ಷೆದೊಳಗೆ ದಾರಿ ಗುರುತಿದ್ರೆ ಮಾಡಿಕೊಡ್ರತ್ತ ಸುತ್ತೋಲೆ ಅದ, ಅದಿದ್ರೆ ಮಾಡ್ತಿರ್ತಾರ. ಈ ನಕ್ಷೆ ಒಳಗೆ ದಾರಿ ಅದ, ಇದನ್ನ ಮಾಡಿಕೊಡ್ರಿ ನೀವು ತಾಕತ್ತಿತ್ತಂದ್ರೆ. ಇದನ್ನು ಮಾಡಕತ್ತಿಲ್ಲ. ಈಗ ನ್ಯಾಯಾಲಯಕ್ಕೆ ಹೋಗ್ಯಾರ ರೈತ. ಮುಂದಿನ ಆದೇಶವರೆಗೂ ಯಾವುದೇ ರೀತಿಯ ಒಂದು ಕೃಷಿ ಚಟುವಟಿಕೆ ಮಾಡ್ಲಿಕ್ಕೆ, ಆ, ಕೃಷಿ ಸಲಕರಣೆ ತಗೊಂಡು ಹೋಗ್ಲಿಕ್ಕೆ ತಕರಾರು ಮಾಡಬಾರ್ದು, ಅಬ್ಸ್ಟ್ರಕ್ಷನ್ ಮಾಡಬಾರ್ದು ತಿಳ್ಕೊಂಡು ಸ್ಪಷ್ಟವಾದ ನಿರ್ದೇಶನ ಕೊಟ್ಟಿದ್ದಾರೆ ಮುಂದಿನ ಆದೇಶವರೆಗೂ. ಅದನ್ನು ಮಾಡಿಕೊಡಾಕ್ತಾ ಇಲ್ಲ. ಒಂದು ಕೋರ್ಟ್ ಆದೇಶಕ್ಕೂ ನೀವು ಮನ್ನಣೆ ಕೊಡಂಗಿಲ್ಲ. ಒಂದು ನಕಾಶೆ ಅಂತಂದ್ರೆ ಇದೇನು ರೈತ ಮಾಡಿಲ್ಲ ಮನ್ಯಾಗ, ಸರ್ಕಾರ ಭೂಮಾಪನ ಇಲಾಖೆಯವ್ರು ಮಾಡಿರ್ತಕ್ಕಂಥ ನಕಾಶಿ. ಮತ್ತೆ ನಿಮ್ಮ ನಿಮ್ಮ ಸರ್ಕಾರ, ನಿಮ್ಮ ಇದು ಇಲಾಖೆ ನಿಮಗೆ ಭರವಸೆ ಇಲ್ಲ ಅಂತಂದ್ರೆ ಹೆಂಗಿದು? ಇವತ್ತು ಹೊಲಕ್ಕೆ ಹೋಗಿ ಮಾಡೋ ರೈತ ಹೊಡಿತಾನಂತ ಒಬ್ಬ ತಾಲೂಕಾ ದಂಡ ಕೈ ಮಾಡಕ್ ಸಾಧ್ಯ ಅದ? ಪೊಲೀಸ್ ಇಲಾಖೆ ಸತ್ತದ? ಒಬ್ಬ ಪಿ ಎಸ್ ಐ ಗಾಡ್ರಿ ಬಂದಿರ್ತಾನೆ, ಯಾವ ರೈತ ತಕರಾರು ಮಾಡ್ತಾನ, ಕುಂಡಿ ಮೇಲೆ ವಾದಿಸಿ ದಾರಿ ಮಾಡ್ಕೊಡ್ರಿ. ಮತ್ತೆ ಆ ತಾಕತ್ ನಿಮ್ಮ ಇಲಾಖೆ ನೀವೇ ಆಡಳಿತ ಮಾಡ್ತೀರಿ? ಏನ್ ಸುಮ್ಮನೆ ಆರಾಮ್ ಪಗಾರ ತಗೊಂಡಿಸಿಂದ ಮನೆ ನಿಮ್ಮ ಹೆಂಡ್ರು ಮಕ್ಕಳು ಚೆನ್ನಾಗಿರತ್ ನೌಕರಿ ಮಾಡ್ತಿರೋ? ಸರ್ಕಾರ ಕೊಟ್ಟಿದ್ದ ನೌಕರಿ ಅದಕ್ಕೆ ಇಂಥ ಸಮಸ್ಯೆ ಬರ್ತದ ಬಗೆಹರಿಸ ತಿಳ್ಕೊಂಡು ನಿಮ್ ಸರ್ಕಾರ ನಿಮಗೆ ಅಲ್ಲಿ ಒಬ್ಬ ತಾಲೂಕಾ ದಂಡಾಧಿಕಾರಿ, ತಾಲೂಕಾ ಮ್ಯಾಜಿಸ್ಟ್ರೇಟ್ ತಿಳ್ಕೊಂಡು ನಿಮ್ಗೆ ಅಧಿಕಾರ ಕೊಟ್ಟಿದಾರ. ತಮ್ಮ ಅಧಿಕಾರವನ್ನ ಬಳಸಬೇಕು. ಬಳಸಿ ಕಾನೂನು ಅವಕಾಶ ಅದ ನಿಮ್ಗೆ, ಅದನ್ನ ಉಪಯೋಗ ಮಾಡ್ಕೊಂಡು ಮಾಡ್ರಿ ನೀವು. ಸುಮ್ಮನೆ ಯಾವನೊಬ್ಬ ಎಮ್ ಎಲ್ ಎ ಫೋನ್ ಹಚ್ಚ ಬಿಡುದು, ಕಾನೂನು ಚೌಕಟ್ಟು ಇಟ್ಕೊಂಡು ಕೆಲಸ ಮಾಡೋದು ಕಲೀರಿ ನೀವು. ಇದನ್ನೇ ಹಳ್ಳಿ ಹೊಡೆದಾಟದ ರೈತರು ಅಥವಾ ಕುಟುಂಬ, ಇಡೀ ರೈತ ಕುಟುಂಬ ಜಮೀನ್ ದಾರಿ ಇಲ್ಲ ಸಲುವಾಗಿ ಬಿತ್ತನೆ ಮಾಡದೆ ಅವ್ನು ಉಪವಾಸ ಬೀಳುವಂತ ಪರಿಸ್ಥಿತಿ ಬಂದದ. ಇಷ್ಟು ಸರ್ಕಾರಕ್ಕೆ ಪ್ರಜ್ಞೆ ಇಲ್ಲ. ಒಬ್ಬ ಕಂದಾಯ ಸಚಿವರಾಗಿ ಉಡಾಪೆ ಮುತ್ರ ಹೇಳ್ತಾರೆ ರೈತ ರೈತರೊಳಗೆ ಹೊಂದಾಣಿಕೆ ಇರ್ಬೇಕಂತೇಳಿ. ರೈತ ರೈತ ಹೊಂದಾಣಿಕೆ ನೀವ್ಯಾಕ್ ಬೇಕಪ್ಪ? ಏನ್ ಕೆಲಸ ನಿಮ್ಮದು? ನಿಮ್ಗೆ ಯಾಕೆ ಓಟ್ ಹಾಕಿ ಎಮ್ ಎಲ್ ಎ ಮಾಡ್ಬೇಕು? ನೀವ್ಯಾಕೆ ಮಂತ್ರಿ ಆಗ್ಬೇಕು? ಯಾ ವಿಧಾನಸಭೆ ಬಾಗಿಲಾಕೊಂಡು ಹೋಗ್ಬಿಡ್ರಿ. ಏನಿದು ಅರ್ಥ ಇದು? ಇದೆಲ್ಲ ಉಡಾಪೆ ಮಾತನ್ನು ಬಿಟ್ಟು ಕಿಸಿಂದ ಇದಕ್ಕೆ ಆದಂತ ಒಂದು ಕಾನೂನು ತಿದ್ದುಪಡಿ ಮಾಡಿ ಸುಗ್ರೀವಾಜ್ಞೆ ಮಾಡಿಸ್ರಿ. ನೀವೇ ಬೇಕಾದ ಎಲ್ಲ ಬೇಕಾದ ಕಾಯ್ದೆ ತಿತ್ತಿ ರಾತ್ರಿ ಬಾರಕ ದೇಶದ ಮಂದಿಗೆ ಗೊತ್ತಾಬರತ್ತೇಳಿ. ಮತ್ತೆ ರೈತರಿಗೆ ಇವತ್ತು ಗಂಭೀರ ಸಮಸ್ಯೆ ಬಂದ ದಾರಿದಪ್ಪ ಅಂತಂದಾಗ ಇದನ್ನ ಕಾನೂನು ತಿದ್ದುಪಡಿ ಮಾಡಕ್ಕೆ ಏನ್ ದೊಡ್ಡ ಕೆಲಸ? ಇದೇನ್ ದೇವ್ರು ಮಾಡ್ಬೇಕಾ? ಯಾವ ದೇವ್ರಕ್ಕೆ ದೇವ್ರು ಬಂದು ನಿಮ್ಮ ಕೈಯ ಕಾನೂನು ಅದ, ಒಂದು ಕಾನೂನು ತಿದ್ದುಪಡಿ ಮಾಡಕ್ ಒಂದು ವಿಶೇಷವಂತ ಸಚಿವ ಸಂಪುಟ ಸಭೆ ಕರೀಲ್ಲ, ಅಧಿವೇಶನದೊಳಗ ಸ್ಪಷ್ಟ ಆದೇಶ ಮಾಡ್ರಿ. ಯಾವ ದಾರಿ ಕೊಡಲ್ಲ ಅಂತ ಅವನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಇವೆಲ್ಲ ಜಮೀನುಗಳನ್ನ ವಶಪಡಿಸಬೇಕಾಗ್ತದೆ ಸರ್ಕಾರ ತಿಳ್ಕೊಂಡು ಸ್ಪಷ್ಟವಾದ ಒಂದು ಆದೇಶ ಮಾಡ್ರಿ. ಯಾಕೆ ಒಪ್ಪಂಗಿಲ್ಲ? ಪೊಲೀಸ್ ಇಲಾಖೆ ತನ್ಸಿದ್ ಒದಗಿಸಿ ತೋಣಿಕೆ ಮಾಡೋ ಕೆಲಸ ಮಾಡಿ. ಒಬ್ಬ ರೈತ ಆ, ದಾರಿ ಕೊಡದೆ ಇವತ್ತು ನೂರಾರು ರೈತರು ಸಹಾಯಕತ್ತಾರ. ಇಲ್ಲ ನಿಮಗ್ ಮಾಡ್ಕೊಂತ ತಾಕತ್ತಿಲ್ಲ, ನಿಮ್ಗೆ ಕುಂಡ ದಮ್ ಇಲ್ಲ ಅಂದ್ರೆ ಒಬ್ಬ ರೈತನಿಗೆ ಎಷ್ಟು ಎಕರೆ ಜಮೀನು ಇರ್ತದ? ಉದಾಹರಣೆ ಒಂದು ಐದು ಎಕರೆ ಜಮೀನಪ್ಪ ಅಂದ್ರೆ ನಾವು ಪ್ರತಿ ಎಕರೆ ವರ್ಷ ಎಷ್ಟು ಎಕರೆಗೆ ಎಷ್ಟು ಅವನಿಗೆ ದುಡ್ಡು ಬರ್ತದ ಬೆಳೆ, ಅಷ್ಟು ಪರಿಹಾರ ಕೊಟ್ಟು ಸರ್ಕಾರ ನೀವೇ ಜಮೀನು ತಗೋರಿ, ನೀವು ನೀವು ಬಿತ್ತಿರಿ ಸರ್ಕಾರ ವತಿಯಿಂದ. ಮತ್ತೆ ಯಾವ ತಾಕತ್ತಿಲ್ಲ ನಿಮಗೆ, ಗಂಡಸ್ತನ ಇಲ್ಲ ನಿಮಗೆ ಮಾಡಕ.
ಎಲ್ಲಿವರೆಗೆ ನಾವು ಕಾಯೋನು? ದಿನ ಹತ್ತಿ ಹಳ್ಳಿಯೊಳಗೆ ರೈತರು ಗೋಳಾಟ ಆಗೋದು, ಹೊಡೆದಾಟ, ಮರ್ಡರ್ ಆಗಿರೋವು, ಇಷ್ಟು ಕನಿಷ್ಠ ಪ್ರಜ್ಞೆ ಇಲ್ಲ ನಿಮ್ಗೆ? ಏನು ಉದ್ದೇಶ? ಹೊಡೆದಾಡ ಸಾಯಲಿ ರೈತರು, ದಿನ ಸಮಸ್ಯೆ ಸಮಸ್ಯೆ ಆಗಿರ್ಬೇಕು ಅಂದ್ರೆ ನಮಗ ರಾಜಕೀಯೊಳಗ ಇರ್ಲಾಕ್ ಸಾಧ್ಯ ತಿಳ್ಕೊಂಡು ಈ ಏನ್ ನಿಮ್ಗೆ ಕುತಂತ್ರಗಾರಿಗೆ ಬುದ್ಧಿ ಅದಲ್ಲ, ಇದನ್ನ ಬಿಡ್ರಿ. ಈ ದೇಶದ ರೈತರು ಬದುಕಿದ್ರ ನೀವು ಬದುಕ್ತೀರಿ, ನೀವೆಲ್ಲ ಹಾಳಾಗಿ ಹೋಗ್ತೀರಿ. ಇದನ್ನ ಅರ್ಥ ಮಾಡ್ಕೊರಿ. ಇಂಥ ಗಂಭೀರ ಸಮಸ್ಯೆಯನ್ನ ಸರ್ಕಾರ ಗಂಭ ಪರಿಗಣಿಸಿ ಇದು ವಿಶೇಷ ಸಚಿವರು ಸಂಪುಟ ಕರೆದು ಅಥವಾ ಅಧಿವೇಶನದಲ್ಲಿ ಕರೆದು ಇದನ್ನು ತಿದ್ದುಪಡಿ ಮಾಡಿ ಕಂದಾಯ ಸಚಿವರು, ಇದಕ್ಕೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಎಲ್ಲ ಕೂಡ್ಕೊಂಡು ಒಂದು ಕಾನೂನು ಕಾನೂನು ಸಚಿವರು ಬೇಕು. ಇದಕ್ಕೆ ಮೂರು ಸಚಿವರು ಕುತ್ಕೊಂಡು ಚರ್ಚೆ ಮಾಡೋ ನಿರ್ಣಯ ತಗೊಂಡು ಕಾಯ್ದೆ ಪಾಸ್ ಮಾಡ್ರಿ, ಸಮಸ್ಯೆ ಬಗ್ಗೆ ಇರ್ತದ. ಅದನ್ನ ಬಿಟ್ಟು ಏನದ, ಅವ ರೈತ ಒಪ್ಕೋಬೇಕು, ಅವ್ರವ್ರ ಹೊಂದಾಣಿಕೆ ಆಗ್ಬೇಕು, ಇವೆಲ್ಲ ಓಡಾಪ ಮಾತು ಬಿಡ್ರಿ. ಅವರೆಲ್ಲ ಹೊಂದಾಣಿಕೆ ಆದ್ರೆ ನಿಮ್ಮದೇನು ಕೆಲಸ ಅದ್ರಿ? ಓಟ್ ಹಾಕಿ ನಾವು ಎಮ್ ಎಲ್ ಎ ಮಾಡೋದು ಎಲ್ಲ ಕುತಂತ್ರ ಬಿಡ್ರಿ. ಈಗ ನೀವು ಈ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ರೆ ನಾವು ಹಿಂದಿನ ಸಾಕಷ್ಟು ಹೋರಾಟಗಳು ನಾವು ಸರ್ಕಾರ ಬಿಸಿ ಮುಟ್ಟಿಸಿದೆವು ಒಕ್ಕಪ್ ವಿಷಯದಲ್ಲಿ. ಅಂತ ಹೋರಾಟ ಮರುಕಳಿಸ್ಬೇಕಾಗ್ತದೆ ಈ ದಾರಿ ವಿಷಯವಾಗಿ. ಅದಕ್ಕೆ ಅವಕಾಶ ಕೊಡಬಾರದು. ಕೂಡಲೇ ಇದನ್ನು ಕಾನೂನು ತಿದ್ದುಪಡಿ ಮಾಡಿ ಈ ದಾರಿ ಸಮಸ್ಯೆ ರಾಜ್ಯದಲ್ಲಿ ಎಂದೂ ಬರಬಾರ್ದು, ಆ ರೀತಿ ಒಂದು ಒಂದು ಕಾನೂನನ್ನ ಪಾಸ್ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯಪಡಿಸ್ತಾ ಇದ್ದೇನೆ.
ತಿಕೋಟ ತಾಲೂಕಿನ ತಾಜ್ಪುರಜ್ ಗ್ರಾಮದಲ್ಲಿ ಸರ್ವೆ ನಂಬರ್ ಎರಡು ನೂರ ಐವತ್ಮೂರಕ್ಕೆ ಹೋಗಲು ಎರಡು ನೂರ ಐವತ್ತೆರಡು ಸರ್ವೆ ನಂಬರ್ದವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ಗ್ರಾಮ ನಕ್ಷೆಯಲ್ಲಿ ದಾರಿ ಇದೆ ಸರ್, ಮತ್ತು ಕೋರ್ಟ್ ಆದೇಶ ಪ್ರಕಾರನೂ ಕೋರ್ಟ್ನಾಗೂ ಆರ್ಡರ್ ಮಾಡಿದ್ದಾರೆ. ಈ ಸರ್ವೆ ನಂಬರ್ ಎರಡು ನೂರ ಐವತ್ಮೂರಕ್ಕೆ ಹೋಗಲು ಅನುಕೂಲ ಮಾಡಿಕೊಡ್ಬೇಕಂತ ಮನವಿ ಮಾಡಿದ್ದಾರೆ. ಆದ್ರೂ ಸಹಿತ ನಮಗೆ ಇದೇನು ಉಪಜೀ ಇದನ್ನ ಆಗಿಲ್ಲ ಸರ್. ಎರಡು ತಿಂಗಳ ಸರ್, ಕೋರ್ಟ್ ಆರ್ಡರ್ ಆಗಿ ಎರಡು ತಿಂಗಳ ಆತ್ರಿ ಇದು. ನಮ್ಗೇನು ಸಂಬಂಧ ಪಡೆಯಂಗಿಲ್ಲ ಅಂತ ಹೇಳ್ಕೊತ ಬರ್ತಾ ಇದಾರೆ ಸರ್.
ಯಾರ್ರಿ?
ಇತ್ತ ತಹಶೀಲ್ದಾರ್ ಸಾಹೇಬ್ರಿ. ನಾವು ಫೈನಲ್ ಆರ್ಡರ್ ಬೇಕ್ರಿ, ಫೈನಲ್ ಆರ್ಡರ್ ಎಲ್ಲಿ ತರೋದ್ರಿ? ರೈತ ಏನ್ ಬಡ್ದಾಡ್ ಸಾಯ್ದ್ರಿ? ಈ ತರ ನಮ್ಗೆ ಬಂದಿದ್ರಿ ಸರ್. ಆದ್ರೂ ನಮ್ಗೆ ದಯಮಾಡಿ ಇದನ್ನ ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಸಿದ್ದರಾಮ್ ಖೈರಾ ಸರ್.
ಅವ್ರೇನು?
ಅದೇನಿಲ್ಲ ಸರ್, ಆದ್ರೂ ದಾರಿ ನಾವು ಬಿಟ್ಟು ಕೊಡಂಗಿಲ್ಲ ಅಂತೇಳಿ ಅವ್ರ ಉದ್ದೇಶ ಸರ್ ಅದು.
ಯಾಕಂತ ಕೇಳಿದ್ರಿ?
ಯಾಕಂತ ಕೇಳಿದ್ರಂದ್ರ ನೀವು ಕೋರ್ಟ್ ಹೋಗಿ ತಗೊಂಬರ್ರಿ ದಾರಿ. ನಾವು ಕೋರ್ಟ್ನಾಗ ಕೋರ್ಟ್ ಆದೇಶ ಆಗಿದ್ರೆ ಆದ್ರೂ ಸಹಿತ ರೀ ಎರಡು ತಿಂಗಳ ಆದೇಶ ಆಗಿ ಎರಡು ತಿಂಗಳು ಆದ್ರೂನು ಅಲ್ಲಿ ಯಾರು ಬಂದು ನಮ್ಗೆ ನಿಮ್ಗೆ ಇಲ್ಲಿ ಜಾಗ ಐತಿ, ದಾರಿ ಐತಿ, ಹೋಗಂತೇಳಿ ಕೇಸಿಂದ ಯಾವ ಅಧಿಕಾರಿಗಳು ಬಂದು ತೋರಿಸ್ತಾ ಇಲ್ಲ.